ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕೇಂದ್ರ ಸರ್ಕಾರದ ಬಜೆಟ್ ಬಂಧನ ಮಂಡನೆ ದಿನಗಣನೆ ಕ್ಷಣಗಣನೆ ನಡೀತಾ ಇದೆ ಇವಾಗ ಸಮಸ್ತ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನ ಎಲ್ಲ ರಾಜ್ಯಗಳಲ್ಲೂ ಜನ ದಿವಾಳಿ ಇದ್ದಾರೆ ಕೆಲಸ ಇಲ್ಲ ಉದ್ಯೋಗ ಇಲ್ಲ ಸಂದರ್ಭ ತಕ್ಕಾಗಿ ಮಳೆ ಬೆಳೆ ಇಲ್ಲ ಒಂದ್ ಕಡೆ ರೈತರು ಕಂಗೆಟ್ಟು ಹೋಗ್ತಾ ಇದಾರೆ ಒಂದ್ ಕಡೆ ವಿದ್ಯಾರ್ಥಿಗಳು ಕಂಗಟ್ಟು ಹೋಗ್ತಾ ಇದ್ದಾರೆ ಒಂದ್ ಕಡೆ ಮನೆಯ ಮಹಾಲಕ್ಷ್ಮಿಯವರು ಗೃಹ ಲಕ್ಷ್ಮಿಯವರು ಕಂಗೆಟ್ಟು ಹೋಗ್ತಾ ಇದಾರೆ ಯಾಕಂದ್ರೆ ಸಂದರ್ಭ ಮಳೆ ಇಲ್ಲ ಕೈ ತುಂಬ ಕೆಲಸ ಇಲ್ಲ ದಿನ ಬಳಕೆ ವಸ್ತುಗಳು ದಿನದಿಂದ ದಿನಕ್ಕೆ ಗಂಗನಕ್ಕೆ ಇದೆ ನಿರ್ಮಲಾ ಅವರೇ ಯೋಚನೆ ಮಾಡಿ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಜನರ ಹಾಗು ಹೋಗುಗಳ ಮೇಲೆ ಈ ದೇಶದ ಮತದಾರ ಪ್ರಭುಗಳ ಮೇಲೆ ಯಾವುದೇ ರೀತಿ ಹೊರೆ ಆಗದೆ ದಿನ ಬಳಕೆಗಳ ವಸ್ತುಗಳ ಮೇಲೆ ಯಾವುದೇ ರೀತಿ ತೆರಿಗೆ ಹಾಗೆ ಅಲ್ಲ ನಿಮ್ ಜನ್ಮದ್ ಬೆಂಕಾಕ್ರೆ ನಿಮಗೆ ಮಾನಂಬರ್ ಇದಲ್ವನ್ರಿ ಕುಡಿಯ ಟೀಗೂ ಜಿ ಎಸ್ ಟಿ ಹಾಕ್ತೀರಿ ತಿನ್ನ ಅನ್ನಕ್ಕೂ ಜಿ ಎಸ್ ಟಿ ನಿಮಗಿಂತ ಬಂಡ ರಾಜಕಾರಣಿಗಳು ಜ ಇಲ್ಲ ನಿಮಗಿಂತ ಅವಿವೇಕಿ ರಾಜಕಾರಣಿಗಳು ನಿಮ್ಗಿಂತ ಬೇಜವಾಬ್ದಾರಿ ರಾಜಕಾರಣಿಗಳು ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಗೂಬೆ ಕೂರಿಸುತ್ತೆ ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಗೂಬೆ ಕೂರಿಸುತ್ತೆ ನೀವು ಕಾಗಕ್ಕನ್ ಗೂಬಾಕನ್ ಕತೆ ಹೇಳ್ತಾ ಇದ್ರ ಕಾಗಕನ್ ಗೂಬಾಕನ್ ಕತೆ ಆಟ ಆಡ್ತಾ ಇದ್ರ ನೀವು ಜನನು ಇಲ್ಲ ಜನ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಅಂತ ಜನ ಮಣ್ಣುಮುಕ್ತಾ ಇದಾರೆ ಆ ಜಾತಿ ಈ ಜಾತಿ ಅಂತ ತಮ್ಮ ತಮ್ಮ ಮನೆಯ ಜ್ಯೋತಿಗಳನ್ನ ನಡೆಸ್ತಾ ಇದಾರೆ ಜನನು ಒಂದ್ ಕಡೆ ಬುದ್ಧಿ ಕಲಿತಾ ಇಲ್ಲ ರಾಜಕಾರಣಿಗಳು ಜನರ ಮುಗ್ಧತೆಯನ್ನು ಜನರ ಹುಚ್ಚು ಅಭಿಮಾನವನ್ನ ಜನರ ಆಸೆ ಆಕಾಂಕ್ಷೆಗೆ ಬಲಿಯಾಗುವುದನ್ನ ದೊಡ್ಡ ದೊಡ್ಡ ಮಟ್ಟದಲ್ಲಿ ನೀವು ಬಿಸ್ನೆಸ್ ಮಾಡ್ತಾ ಇದ್ರಿ ಅದನ್ನೇ ದೊಡ್ಡ ಮಟ್ಟದಲ್ಲಿ ಬಂಡವಾಳ ಮಾಡ್ಕೊಂಡು ನಿಮ್ಮ ರಾಜಕಾರಣವನ್ನು ಬೇಯಿಸ್ಕೊತಾ ಇದ್ರಿ ನಿರ್ಮಲಾ ಅವರೇ ಇವತ್ತಿನ ಏನು ಈಗಿನ ಬಜೆಟ್ ಜನರಿಗೆ ಹೊರೆ ಹಾಕದ ರೀತಿಯಲ್ಲಿ ಬಜೆಟ್ ಮಂಡನೆ ಆಗಬೇಕು ತೆರಿಗೆಯನ್ನು ಆದಷ್ಟು ಜಿ ಎಸ್ ಟಿ ಮತ್ತು ತೆರಿಗೆಯನ್ನು ಹಿಂಪಡಿಬೇಕು ಸಾರ್ವಜನಿಕರಿಗೆ ಈ ದೇಶದ ಮತದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿ ಇಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವತ ಕನ್ನಡಿಗರ ಬಳಕದಿಂದ ನಿಮ್ಮ ಭಾವಚಿತ್ರಕ್ಕೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಮೋದಿಯವರೇ ಈ ದೇಶದ ಮಹಾನ್ ನಾಯಕ ಈ ದೇಶದ ದೇವರು ಅಂತಾರೆ ಭಗವಂತ ಅಂತಾರೆ ನಿಮ್ಮನ್ನ ಈ ಕಡೆ ಸಿದ್ದರಾಮಯ್ಯವ್ರ ಭಗವಂತ ಅಂತಾರೆ ಆ ಕಡೆ ಮೋದಿಯವ್ರ ಭಗವಂತ ಅಂತಾರೆ ಎಲ್ಲ ಬೆಳಕಿಳ್ದಂಗೆ ಮಾಡ್ತಾರೆ ಇವರು ಭಗವಂತದಿರು ಏನು ಜನ ನಂಬಿ ಹುಚ್ಚು ಅಭಿಮಾನದಿಂದ ಭಗವಂತ ಭಗವಂತ ಅಂತಿದ್ರೆ ಆ ಭಗವಂತ ನಿಮ್ಮ ಮನೆಯ ದೀಪ ಹಾರಿಸೋದಿಕ್ಕಲ್ಲಿ ರಾಜಭಾರ ಮಾಡ್ತಾ ಇದಾರೆ ಇದನ್ನ ನಾವು ಮನೆಗಂಡು ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕೋದ್ರ ಮೂಲಕ ಮೈಸೂರು ಹೃದಯವತ ಕನ್ನಡಿಗರ ಬಳಗದಿಂದ ಕೇಂದ್ರ ಬಜೆಟ್ ಮಂಡನೆಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಜನರಿಗೆ ಯಾವುದೇ ರೀತಿ ಹೊರೆ ಆಗದಿರೋ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿ ಇತ್ಯಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು